ಎಲ್ಲರಿಗೂ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಾಳೆ ಭಾಳ್ ಭಾಲ್ಕಿಯಲ್ಲಿ ನಡೀತಕ್ಕಂಥ ಒಂದು ಬಸವಣ್ಣವ್ರ ಮೂರ್ತಿಗೆ ಡ್ಯಾಮೇಜ್ ಮಾಡಿದ ಸಲುವಾಗಿ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಕಿರಣ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಈಗ ಎಲ್ಲವೂ ಸಿದ್ಧತೆ ಆದಾಗ ಅಲ್ಲಿ ಅದು ಪೊಲೀಸ್ ಅಧಿಕಾರಿಗಳು, ವಿಶೇಷವಾಗಿ ಡಿ ಎಸ್ ಪಿ ಅವರಾಗಿರ್ತಕ್ಕಂಥ ಶಿವಾನಂದ್ ಪಾವಡ್ ಶೆಟ್ಟಿಯವರು, ಯಾರು ಆ ಮೂರ್ತಿಯನ್ನು ಡ್ಯಾಮೇಜ್ ಮಾಡಿದವರು ಅವರನ್ನು ಬಂಧಿಸಿದ್ದಾರೆ. ಅದನ್ನು ತಿಳ್ಕೊಂಡು ನಾವು ಆ ಪ್ರತಿಭಟನೆಯನ್ನು ಹಿಂದೆ ಪಡ್ಕೋತಾ ಇದ್ದೀವಿ. ಇದಕ್ಕೆ ಎಲ್ಲ ಬಸವ ಅಭಿಮಾನಿಗಳು ಸಹಕಾರ ಕೊಡಬೇಕು. ಇಂಥ ಘಟನೆಗಳು ಎಲ್ಲೂ ಕೂಡ ಆಗಬಾರ್ದು ಅನ್ನೋದೇ ನಮ್ಮೆಲ್ಲರ ಒಂದು ಕಳಕಳಿ ಇದೆ. ಅದಕ್ಕೆ ಈಗಾಗಲೇ ಅಂಥವರನ್ನು ಬಂಧಿಸಿದ್ದಾರೆ. ಶಿವಾನಂದ್ ಪಾವಡ್ ಶೆಟ್ಟಿ ಡಿ ಎಸ್ ಪಿ ಅವರು. ಆ ಇಡೀ ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಎಲ್ಲರಿಗೂ ಶರಣು ಶರಣ.
ದಾಡಗಿ ಗ್ರಾಮದಲ್ಲಿ ವಿಶ್ವಗುರು ಬಸವಣ್ಣನ ಮೂರ್ತಿಯನ್ನು ಭಂಗಗೊಂಡಿರುವುದ ನಿಮಿತ್ತವಾಗಿ ನಾಳೆ ನಾವು ಏನು ಬೃಹತ್ ಪ್ರತಿಭಟನೆ ಕರೆ ಕೊಟ್ಟಿದ್ದೇವೆ. ಆದರೆ ಸರ್ಕಾರ ಎಚ್ಚೆತ್ತುಕೊಂಡು ಪೊಲೀಸ್ ಅಧಿಕಾರಿಗಳು ಒಂದು ಒಳ್ಳೆಯ ಕಾರ್ಯಗಳನ್ನು ಸಾಂಗ್ಲಿಯನ್ನು ಮಾಡಬೇಕಾಗ್ತದೆ. ನಾವು ಅವ್ರದ್ದು ಮಾನ್ಯ ಡಿ ಎಸ್ ಪಿ ಸಾಹೇಬರು ಹೀಗೆ ದೂರವಾಣಿ ಮುಖಾಂತರ ಪೂಜ್ಯರಿಗೆ, ಬಸವಲಿಂಗ ಪಟ್ಟದೇವರಿಗೆ, ಗುರುಬಸವರಿಗೆ ನಮ್ಮ ಮುಖಾಂತರ ಮಾತನಾಡಿ ನಾವು ಆರೋಪಿಗಳನ್ನು ಹಿಡಿದಿದ್ದೇವೆ. ಅಂದ ಕಾರಣಕ್ಕಾಗಿ ನಾವು ಈ ಪ್ರತಿಭಟನೆಯನ್ನು ಹಿಂದೆ ತೆಗೆದುಕೊಳ್ತಾ ಇದ್ದೇವೆ. ಮತ್ತು ನಾನು ಎಲ್ಲ ಶರಣ ಬಂಧುಗಳಲ್ಲಿ, ಸಮಾಜದ ಬಂಧುಗಳಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಕೇಳಿಕೊಳ್ಳುತ್ತೇನೆ. ಹಾಗೂ ಸ್ಥಳೀಯ ಶಾಸಕರಾದಂಥ ಮಾನ್ಯ ಶ್ರೀ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಇಂಥ ಘಟನೆಗಳನ್ನು ಮರುಕಳಿಸದಂತೆ ತಾವು ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚೆ ಎಚ್ಚೆತ್ತೆ ಕೊಡಬೇಕು ಮತ್ತು ಅಲ್ಲಿ ವಿಶ್ವಗುರು ಬಸವಣ್ಣನವರ ಮೂರ್ತಿಯನ್ನು ಸರ್ಕಾರ ವತಿಯಿಂದ ಮತ್ತೊಮ್ಮೆ ಸ್ಥಾಪನೆ ಮಾಡಬೇಕಂತೇಳಿ ನಾನು ತಮ್ಮಲ್ಲಿ ಆಗ್ರಹ ಮಾಡುತ್ತೇನೆ. ಸಮಸ್ತ ಬಸವಾಭಿಮಾನಿಗಳ ಪರವಾಗಿ ನಾಳೆ ನಡೆಯಲಿರುವ ಹೋರಾಟವನ್ನು ಹಿಂಪಡೆಯಲಾಗಿದೆ. ಎಲ್ಲರೂ ಯಾವುದೇ ಮನೋಭಾವನೆಗಳನ್ನು ಇಟ್ಟುಕೊಳ್ಳಲಾರದೆ ಒಳ್ಳೆಯ ಬಸವ ಬಸವನ ದಾರಿಯಲ್ಲಿ ನಡೆಯೋಣ ಎಂದು ಹೇಳಿ ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.